ಕಪ್ಪು ಕಲರ್ದು ಗಾರ್ಬೇಜ್ ಕವರ್ ಇದು. ಈ ಕವರ್ಗಳನ್ನು, ಗಾರ್ಬೇಜ್ ಕವರ್ಗಳನ್ನು ಹೆಚ್ಚಿನ ಮನೆಯಲ್ಲಿ ಕಸವನ್ನು ಕಟ್ಟಿಡಲಿಕ್ಕೆ ಮಾಡರ್ನ್ ಸ್ಟೈಲಲ್ಲಿ ಬಳಸ್ತಾ ಇದ್ದಾರೆ. ಆದರೆ ಇದರಿಂದಾಗಿ ಇನ್ನೊಂದು ರೀತಿಯ ತ್ಯಾಜ್ಯವನ್ನು ನೀವು ಉತ್ಪತ್ತಿ ಮಾಡಿ ಕೊಟ್ಟ ಹಾಗೆ ಆಗುತ್ತೆ ಫ್ರೆಂಡ್ಸ್. ಯಾಕೆಂತಂದರೆ ಕಸವನ್ನು ಕಟ್ಟಿಡಲಿಕ್ಕೆ ಮತ್ತೊಂದು ಕಸವನ್ನು ನೀವು ಉತ್ಪತ್ತಿ ಮಾಡ್ತಾ ಇದ್ದೀರಾ. ಸೊ ಇದನ್ನು ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಹಾಗೆ ಇನ್ನೊಂದು ರೀತಿಯಲ್ಲಿ ಈ ರೀತಿಯ ಏಕಬಳಕೆಯ ಕ್ಯಾರಿ ಬ್ಯಾಗ್ಗಳನ್ನು ಯಾಕೆ ತರ್ತೀರಾ ಅಂತ ಕೇಳಿದರೆ, ಹೆಚ್ಚಿನ ಮನೆಯವರು ನಮಗೆ ಕಸ ಕಟ್ಟಿ ಇಡಲಿಕ್ಕೆ ನಮಗೆ ಪ್ಲಾಸ್ಟಿಕ್ ಕವರ್ಗಳ ಅಗತ್ಯವಿದೆ. ಅದಕ್ಕೋಸ್ಕರ ನಾವು ಈ ರೀತಿಯ ಕ್ಯಾರಿ ಬ್ಯಾಗನ್ನು ತರಕಾರಿ ಅಥವಾ ಗ್ರೋಸರಿ ಐಟಮ್ಸನ್ನು ತರುವಾಗ ತಗೊಂಡು ಬರ್ತೇವೆ. ಇದಿಲ್ಲ ಅಂದರೆ ನಮಗೆ ಕಸ ಕಟ್ಟಿ ಇಡಲಿಕ್ಕೆ ಬ್ಯಾಗ್ಗಳು ಇರಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಇದನ್ನು ಕೂಡ ನಾವು ಯೋಚಿಸಿ ನಿರ್ಧಾರ ತಗೊಂಡ್ರೆ 100% ಈ ರೀತಿಯ ಔಟರ್ ಕ್ಯಾರಿ ಬ್ಯಾಗ್ಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಆಗುತ್ತೆ. ಹಾಗಾದರೆ ಆಲ್ಟರ್ನೇಟಿವ್ಸ್ ಏನಂತ ಹೇಳಿ ಕೇಳಿದರೆ, ನಾವು ಏಕಬಳಕೆಯ ಇನ್ನೊಂದು ಕವರನ್ನು ಉಪಯೋಗಿಸುವ ಬದಲಿಗೆ ಮರುಬಳಕೆಯ ಡಸ್ಟ್ಬಿನ್ಗಳನ್ನು ಉಪಯೋಗಿಸಿ ಮತ್ತೆ ಅದೇ ಡಸ್ಟ್ಬಿನ್ನನ್ನು ಹಲವಾರು ಸಲ ನೀವು ಉಪಯೋಗಿಸ್ಕೊಳ್ಬೋದು. ಇಲ್ಲ ಅಂದರೆ ಹೊಸ ಹೊಸ ರೀತಿಯ ಆಲೋಚನೆಗಳನ್ನು ಕೂಡ ನಾವು ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ಕಸವನ್ನು ಮೂಲದಲ್ಲಿ ವಿಂಗಡಿಸಿ ಈ ರೀತಿಯ ಅಕ್ಕಿ ಚೀಲಗಳನ್ನು, 4 ಅಕ್ಕಿ ಚೀಲಗಳನ್ನು ಸೇರಿಸಿ ಒಂದು ಕಂಪಾರ್ಟ್ಮೆಂಟ್ ಬ್ಯಾಗನ್ನು ನಾವು ರೆಡಿ ಮಾಡಿದ್ದೇವೆ. ನೀವು ನೋಡ್ತಾ ಇದ್ದೀರಾ, ಯಾವುದೇ ಖರ್ಚಿಲ್ಲದೆ ಈ ಬ್ಯಾಗನ್ನು ನಾವು ರೆಡಿ ಮಾಡಿದ್ದೇವೆ. ಇದು ನಮ್ಮ ಅಮ್ಮ ಸ್ಟಿಚ್ ಮಾಡಿ ಕೊಟ್ಟಿರುವಂಥ ಬ್ಯಾಗ್. ಇದು 4 ಬ್ಯಾಗ್ಗಳನ್ನು ಜೋಡಿಸಿ ಈ ರೀತಿಯ ಚೀಲವನ್ನು ರೆಡಿ ಮಾಡಿರೋದು. ನಿಮಗೆ ಇದರಲ್ಲಿ ಕಸವನ್ನು ಉತ್ಪತ್ತಿ ಆಗುವಾಗಲೇ ಅದನ್ನು ವಿಂಗಡಿಸಿ ಹಾಕಲಿಕ್ಕೆ ಸುಲಭ ಆಗುತ್ತೆ. ನೋಡಿ, ರಟ್ಟಿನ ಬಾಕ್ಸ್ ಇರ್ಬೋದು, ಮಲ್ಟಿ ಲೇಯರ್ ಪ್ಲಾಸ್ಟಿಕ್ ಅಂತ ಏನು ಹೇಳ್ತೇವೆ ನಾವು, ಇದು ಕರಗಲ್ಲ. ಇದನ್ನು ನಾವು ಈ ರೀತಿಯಲ್ಲಿ ವಿಂಗಡಿಸಿ ಹಾಕ್ಬೋದು. ಪೇಪರನ್ನು ನೋಡಿ, ಈ ರೀತಿಯಲ್ಲಿ ಇನ್ನೊಂದು ಚೀಲದೊಳಗೆ ಹಾಕುವಂಥದ್ದು. ಪ್ಲೇನ್ ಪ್ಲಾಸ್ಟಿಕ್ ಏನಿದೆ, ಕವರ್ ಬರುತ್ತೆ ಅಲ್ವಾ, ಪ್ಲೇನ್ ಪ್ಲಾಸ್ಟಿಕ್ ರೀಸೈಕಲ್ ಆಗುತ್ತೆ, ಇದನ್ನು ಇನ್ನೊಂದು ಚೀಲದೊಳಗೆ ಹಾಕುವಂಥದ್ದು. ಈ ರೀತಿ ಮನೆಯಲ್ಲಿ ಉತ್ಪತ್ತಿಯಾಗುವ ಕಸವನ್ನು, ಒಣ ಕಸವನ್ನು ಬೇರೆ ಬೇರೆ ರೀತಿಯಲ್ಲಿ ವಿಂಗಡಿಸಿ ಕೊಡೋದ್ರಿಂದ ಪೌರ ಕಾರ್ಮಿಕರಿಗೆ ಕಸವನ್ನು ವಿಂಗಡಿಸುವ ಸಮಯ ಉಳಿಯುತ್ತೆ. ಏಕ ಬಳಕೆಯ ಸಿಂಗಲ್ ಯೂಸ್ ಕವರ್ಗಳು ನಮ್ಮ ಮನೆಯಲ್ಲಿ ಉಪಯೋಗ ಆಗದ ಹಾಗೆ, ಅದೇ ರೀತಿ ನಮ್ಮ ಮನೆಗೆ ಈ ರೀತಿಯ ಏಕ ಬಳಕೆಯ ಕ್ಯಾರಿ ಬ್ಯಾಗ್ಗಳು ಬರುವುದನ್ನು ನಾವು 100% ಆಗಿ ನಾವು ಅವಾಯ್ಡ್ ಮಾಡ್ಬೋದು. ಯೋಚಿಸಿ ಸುಸ್ಥಿರ ಜೀವನ ಶೈಲಿಯ ಅಭ್ಯಾಸವನ್ನು ನಾವು ನೀವು ರೂಢಿಸ್ಕೊಳ್ಳೋಣ. Thank you.